ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಬರೆದಿರೋದು Geervani ಅವರು. ಬನ್ನಿ ಅದೇ ಚಾಪ್ಟರಿಂದ ನಮ್ಮ ಮುಂದಿನ ಕಾನ್ಸೆಪ್ಟನ್ನ ನೋಡೋಣ. ಚಾಪ್ಟರ್ ಹೆಸರು ಬಾಲ್ಯದಲ್ಲಿ ಚಾಕ್ಲೇಟ್ ಕಹಿಯಾದರೆ. ಎಷ್ಟು ಬ್ಯೂಟಿಫುಲ್ ಚಾಪ್ಟರ್. ಎಷ್ಟು ದಿನ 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 ಪ್ಯಾರೆಂಟಿಂಗ್ ಬಗ್ಗೆ ಎಷ್ಟು ತಿಳ್ಕೊಳ್ತಿದ್ದೀವಿ ಅಲ್ಲ ಮ್ಯಾಮ್. ಪ್ಯಾರೆಂಟಿಂಗ್ ವರ್ಕ್ಶಾಪ್ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ರಲ್ವಾ, ಇಲ್ಲೇ ಎಷ್ಟೊಂದು ಸಿಗ್ತಾ ಇದೆ, ದಯವಿಟ್ಟು ಕಲ್ತ್ಕೊಳ್ಳಿ. ಓಕೆ ಓಕೆ ಈಗ ಮಕ್ಕಳ ಮತ್ತು ತಂದೆ ತಾಯಿ ಮಧ್ಯೆ ಯಾಕೆ ಸಂಬಂಧಗಳು ನರಳ್ತಾ ಇದೆ ಅಂತ ನೋಡಿದ್ವಿ. ಪ್ಯಾರೆಂಟಿಂಗ್ ಸ್ಕಿಲ್ ಇಲ್ಲದೆ ಇರೋದು, ಮಕ್ಕಳ ಮೇಲೆ ಜಾಸ್ತಿ ಒತ್ತಡ ಮತ್ತು ನಿರೀಕ್ಷೆಗಳನ್ನು ಹಾಕ್ತಾ ಇರೋದು, ಮಕ್ಕಳ ಮೇಲೆ ದೌರ್ಜನ್ಯ ಅಂದರೆ ಕಂಟ್ರೋಲ್ ಮತ್ತು ದೌರ್ಜನ್ಯ, ದೈಹಿಕ ದೌರ್ಜನ್ಯ ಮಾಡ್ತಾ ಇರೋದು, ಇದೆಲ್ಲದ್ರ ಜೊತೆಗೆ ಈಗ ಇನ್ನೊಂದು ಯಾವುದು ಅಂತ ನೋಡೋಣ. ಗೊತ್ತಿದ್ದು ಸುಮ್ಮನಿರುವುದು ಏನು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಇದು ಎಲ್ಲ ಪೇರೆಂಟ್ಸ್ಗೂ ಅನ್ವಯಿಸದೇ ಇರಬಹುದು, ಆದರೆ ಈ ಥರ ಕೂಡ ಇದ್ದಾರೆ. ನಾನು ಕೂಡ ಈ ಥರ ಕ್ಲೈಂಟ್ನ ಫೇಸ್ ಮಾಡಿದ್ದೀನಿ, ಕೌನ್ಸ್ಲಿಂಗ್ ಮಾಡಿದ್ದೀನಿ ನಮ್ಮ ವರ್ಕ್ಶಾಪ್ಗಳಲ್ಲಿ. ಅವರಿವತ್ತು ಅದರಿಂದ ಹೊರಗೆ ಬಂದಿದ್ದಾರೆ. ನೀವು ಈ ರೀತಿ ಏನಾದರೂ ಅನುಭವಿಸಿದ್ರೆ ಓಕೆ, ಈಗ ನೀವು ಹೊರಗೆ ಬರ್ಬೋದು, ಅದನ್ನು ನೀವು ಥಾಟ್ ಹಾಕ್ಕೊಳ್ಳಿ. ಅಥವಾ ನೀವೇನಾದರೂ ಆ ಥರ ಸಿಚುಯೇಷನಲ್ಲಿ ನಿಮ್ಮ ಮಕ್ಕಳುಗಳಿದ್ದರೆ ನೀವು ಕಾಲ್ ತಗೊಳ್ಳೇಬೇಕು, ಆ ಎರಡನ್ನೂ ನೋಡಿ. ಓಕೆ, ಈ ಥರನೂ ಕೂಡ ಅಂತ ಇದರಲ್ಲಿ ನಾವು ಎರಡು ರೀತಿ ಕಲ್ತ್ಕೊಳ್ಳೋಣ. ಇಲ್ಲಿ ಏನು ಹೇಳ್ತಾರೆ ಅದರ ಜೊತೆಗೆ ಕೆಲವೊಂದು ಟೈಮು ಮಗುನ ಅಪ್ಪನೋ ಅಮ್ಮನೋ ತುಂಬ ಹೊಡೆಯೋದು, ಹಿಂಸೆ ಮಾಡೋದು, ಚುಚ್ಚೋದು, ಬರೆ ಹಾಕೋದು ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ, ಅಮ್ಮ ಈ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ತಂದೆ ಸ್ಟ್ಯಾಂಡ್ ತಗೋಬೇಕು. ಅಥವಾ ಮಗುಗೆ ಬೇರೆ ಯಾರಾದರೂ ಈ ಥರ ಹಿಂಸೆ ಮಾಡ್ತಾ ಇದ್ದಾರೆ ಅಂದ್ರೂ ಸ್ಟ್ಯಾಂಡ್ ತಗೋಬೇಕು. ಇದು ಗೊತ್ತಿರಲಿ, ನನ್ನ ತಂದೆ ತಾಯಿ ನನ್ನ ಕೇರ್ಲೆಸ್ ಮಾಡ್ತಿದ್ದಾರೆ ಅಂತ ಅನಿಸ್ಬಾರ್ದು. ಓಕೆ, ಈಗ ಈ ವಿಚಾರ ಬೇರೆ ಇದೆ, ಬಟ್ ನಾನು ಅದನ್ನು ಸೇರಿಸಿ ಹೇಳ್ತಾ ಇದ್ದೀನಿ ಹೇಗೆ ನೋಡಬೇಕು ಅಂತ. ಗೊತ್ತಿದ್ದು ಸುಮ್ಮನಿರುವುದು, ಇದು ನಡೆಯುವುದು ಮಕ್ಕಳ ಲೈಂಗಿಕ ದೌರ್ಜನ್ಯ ಪ್ರಕರಣಗಳಲ್ಲಿ.
ಕುಟುಂಬದವರೇ ಯಾರಾದರೂ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ನಡೆಸುತ್ತಿದ್ದರೆ ತಂದೆಯೋ ತಾಯಿಯೋ ಅದನ್ನು ನೋಡಿಯೂ ಸುಮ್ಮನಿದ್ದು ಬಿಡುವುದು, ಮಕ್ಕಳ ಪರವಾಗಿ ನಿಲ್ಲದಿರುವುದು. ಹೀಗೂ ಮಾಡ್ತಾರಾ ಮ್ಯಾಮ್ ಅಂದರೆ ಹೌದು. ಮೂವತ್ತೆರಡು ವರ್ಷದ ಜನ್ಸಿಕಾ ಜೆನ್ಸಿಕಾ ಇಬ್ಬರ ಮಕ್ಕಳ ತಾಯಿ. ಓಕೆ, ಅವಳ ಮಕ್ಕಳಿಬ್ಬರು ಜೆನ್ಸಿಕಾಳ ತಾಯಿಯನ್ನು ಅಜ್ಜಿ ಎಂದು ಹಚ್ಚಿಕೊಂಡಿರುತ್ತಾರೆ. ಜೆನ್ಸಿಕಾಗೆ ಇದು ನುಂಗಲಾರದ ತುತ್ತು. ಓಕೆ, ಅಂದರೆ ಜನ್ಸಿಕಾ ತಾಯಿ, ಜನ್ಸಿಕಾ ಇಬ್ಬರು ಮಕ್ಕಳುಗಳು ಅವರ ಅಮ್ಮನ್ನ ಹಚ್ಕೊಂಡಿರ್ತಾರೆ, ಅಂದರೆ ಅಜ್ಜಿನ ಹಚ್ಕೊಂಡಿರ್ತಾರೆ, ತಾಯಿನ ಹೇಟ್ ಮಾಡ್ತಿರ್ತಾರೆ. ಅದು ಜನ್ಸಿಕಾಗೆ ಬೇಜಾರಾಗ್ತಾ ಇರುತ್ತೆ. ಕಾಲೇಜು ದಿನಗಳಿಂದಲೂ ಹಾಸ್ಟೆಲ್ನಲ್ಲೇ ಉಳಿದು ಕೆಲಸ ಸಿಕ್ಕಿದ ನಂತರ ಪಿ ಜಿಯಲ್ಲೇ ಉಳಿದ ಜನ್ಸಿಕಾಗೆ ತಾಯಿ ಎಂದರೆ ಅಷ್ಟಕ್ಕಷ್ಟೆ. ಅಂದರೆ ಜನ್ಸಿಕಾಗೆ ಅವ್ರ ತಾಯಿ ಅಂದರೆ ಅಷ್ಟಕ್ಕಷ್ಟೇ, ಆದರೆ ಅವ್ರ ಮಕ್ಕಳು ಹಚ್ಕೊಂಡ್ಬಿಟ್ಟಿರ್ತಾರೆ. ಇದಕ್ಕೆ ಕಾರಣ ಏನೆಂದರೆ ಸೋದರ ಮಾವನೇ ಜನ್ಸಿಕಾಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ರು. ಅದನ್ನು ನೋಡಿ ತಾಯಿ ಸುಮ್ಮನಿರ್ತಾ ಇದ್ಲು. ನೆಂಟರಿಗೆಲ್ಲ ಗೊತ್ತಾದರೆ ಮರ್ಯಾದೆ ಹೋಗುತ್ತದೆ, ನೀನು ಸುಮ್ಮನಿದ್ದು ಬಿಡು, ಹೇಗಿದ್ರೂ ನೀನು ಆಮೇಲೆ ಮದುವೆಯಾಗಿ ಹೋಗ್ತೀಯಾ, ಆಮೇಲೆ ಅವನು ನಿನ್ನ ತಂಟೆಗೆ ಬರುವುದಿಲ್ಲ ಎಂದು ಬಿಡುತ್ತಾಳೆ. ಜೆಸ್ಸಿಕಾ ಏನು ಜೇಸಿಕಾಳಿಗೆ ಇದು ಯಾರೆಲ್ಲ ಹೇಳಿ ಯಾರಲ್ಲೂ ಹೇಳಿಕೊಳ್ಳಲಾಗದ ಸಂಗತಿ. ಯಾವಾಗೆಲ್ಲ ಸೋದರ ಮಾವ ಮನೆಗೆ ಬರುತ್ತಾನೋ ಆಗೆಲ್ಲ ತಾಯಿ ಅವರೊಂದಿಗೆ ಜೇಸಿಕಾಳನ್ನು ಬಿಟ್ಟು ಹೊರ ನಡೆಯುತ್ತಾ ಇದ್ಲು. ಇದು ಅವಳಲ್ಲಿ ಭಾವನಾತ್ಮಕ ತಳಮಳವನ್ನು ಹುಟ್ಟು ಹಾಕುತ್ತದೆ. ಅಭದ್ರತೆ, ಸ್ವಮರುಕದಿಂದ ನರಳುತ್ತಾಳೆ. ತನ್ನ ಬಗ್ಗೆಗೆ ಅಸಹ್ಯ ಪಟ್ಟುಕೊಳ್ಳುತ್ತಾಳೆ. ತನಗೆ ಭದ್ರತೆ ನೀಡದ ತಾಯಿಯ ಬಗ್ಗೆ ಕೋಪ ಬೆಳೆಸಿಕೊಳ್ಳುತ್ತಾಳೆ. ಹೀಗೂ ಸಾಧ್ಯನಾ ಮ್ಯಾಮ್ ಅಂದರೆ ಖಂಡಿತ ಈಗಲೂ ಇದೆ. ನಾನು ಟು ತೌಸಂಡ್ ಟ್ವೆಂಟಿ ನೈನ್ಟೀನಲ್ಲಿ ಒಂದು ಕ್ಲೈಂಟ್ ಹ್ಯಾಂಡ್ಲು ಮಾಡಿದ್ದೆ. ಅಂದರೆ ನಾನು ವರ್ಕ್ಶಾಪ್ ಮಾಡಿಬಿಟ್ಟು ಸ್ಟೇಜ್ ಇಳಿದು ಬರಬೇಕಾದ್ರೆ ಪರ್ಸ್ನಲಿ ಮಾತಾಡಬೇಕು ಅಂತ ನಿಲ್ಲಿಸ್ಕೊಂಡು ಅವರು ಈ ವಿಚಾರ ಹೇಳಿದ್ರು. ಇದೇ ಥರ ಸಿಚುಯೇಷನ್ ಫೇಸ್ ಮಾಡ್ತಾ ಇದ್ದೀನಿ ನಮ್ಮ ಮನೇಲಿ, ನಾನು ಇದರಿಂದ ಹೇಗೆ ಹೊರಗೆ ಬರಬೇಕು ಗೊತ್ತಾಗ್ತಾ ಇಲ್ಲ ಅಂತ. ಸ್ವಂತ ಗಂಡನ ಅಪ್ಪಯಿಂದ, ಓಕೆ, ಮಾವಯಿಂದ. ನಮಗೆಲ್ಲ ಇದ್ರ ಬಗ್ಗೆ ಎಲ್ಲ ಸಿ ನಮ್ಮ ಫ್ಯಾಮಿಲಿಯಲ್ಲಿ ಇಲ್ಲ ಅಂದ ತಕ್ಷಣ ಹೊರಗಡೆ ಜನ ಆ ಥರ ಇಲ್ಲ ಅಂತ ಅಂದ್ಕೊಳ್ಳೋದು. ನಾನು ಮುಂಚೆ ಅಂದ್ಕೊಳ್ತಾ ಇದ್ದೆ, ಏ ಹೇಗಪ್ಪ ಅಪ್ಪ ಮಕ್ಕಳ ಮೇಲೆ, ಹೇಗಪ್ಪ ಮಾವ ಇದ್ರ ಮೇಲೆ, ಅದೆಲ್ಲ ಹೇಗೆ ಸಾಧ್ಯ ಅಂತ. ಬಟ್ ಈ ಫೀಲ್ಡಿಗೆ ಬಂದ ಮೇಲೆ ಸ್ವಲ್ಪ ತಿಳಿತಾ ಹೋದಾಗ ಪ್ರಪಂಚದಲ್ಲಿ ಎಲ್ಲವೂ ಇದೆ. ಓಕೆ, ಸೊ ನಮಗಾಗಿಲ್ಲ ಅಂತ ನಾವು ಅವ್ರನ್ನೂ ಜಡ್ಜ್ ಮಾಡೋದು ಅಥವಾ ಕೇರ್ಲೆಸ್ ಮಾಡೋದಲ್ಲ. ಸೊ ಆಗ ನಾನು ಅವ್ರಿಗೇನು ಹೇಳಬೇಕು ಅದು ಹೇಳಿ ಇವತ್ತು ಕಾಲ್ ತೊಗೊಂಡು ಸ್ಟ್ಯಾಂಡ್ ತೊಗೊಂಡು ತುಂಬ ಚೆನ್ನಾಗಿದ್ದಾರೆ ಆ ಹುಡುಗಿ. ಓಕೆ, ಸೊ ಕಾಲೇಜು ಶುರುವಾಗುತ್ತಿದ್ದಂತೆ ಹಾಸ್ಟೆಲ್ಗೆ ಸೇರಿದ ಜೇಸಿಕಾ ಆದಷ್ಟು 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 ಹಾಸ್ಟೆಲ್ನಲ್ಲೇ ಇದ್ದು ನಲ್ಲೇ ದಿನ ಕಳೀತಾಳೆ. ಮುಂದೆ ತಾನೇ ಇಷ್ಟಪಟ್ಟ ಹುಡುಗನೊಂದಿಗೆ ಮದುವೆಯಾದರು. ನೋಡಿ, ಕೊನೆಗೆ ಅವಳು ಒಂದು ಹುಡುಗನ ಇಷ್ಟಪಟ್ಟು ಮದುವೆ ಆಗ್ತಾಳೆ. ಆದರೆ ಲೈಂಗಿಕತೆಯನ್ನು ಒಪ್ಕೊಳ್ಳೋಕ್ಕೆ ಒದ್ದಾಡ್ತಾಳೆ. ಅವಳು ಆ ಗಂಡನ ಜೊತೆ ಲೈಂಗಿಕತೆಯಲ್ಲಿ ಇರೋದಕ್ಕೆ ಅವಳು ಇಷ್ಟಪಡ್ತಾ ಇರೋದಿಲ್ಲ. ವಿಪರೀತವಾದ ಸ್ವಮರುಕದ ಭಾವನೆ ಇರುವುದರಿಂದ ಮದುವೆಯಾದ ಗಂಡನಿಗೂ ಆಕೆಯೊಂದಿಗೆ ಹೊಂದಿಕೊಳ್ಳೋಕೆ ಕಷ್ಟ ಆಗುತ್ತೆ. Because ಅವನಿಗೂ ಗೊತ್ತಿಲ್ಲ ಇವಳು ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದಾಳೆ ಅಂತ, ಅವನಿಗೂ ಕಷ್ಟ ಆಗುತ್ತೆ. ಆದರೂ ಸಂಗಾತಿ ಅವಳನ್ನು ಅರ್ಥ ಮಾಡಿಕೊಂಡು, ಅಂದರೆ ಅವಳ ಸಂಗಾತಿ ನೋಡಿ ಪಾಪ ಗಾಡ್ ಗ್ರೇಸ್, ಅವನು ಅದನ್ನು ಅರ್ಥ ಮಾಡಿಕೊಂಡು ಥೆರಪಿಸ್ಟ್ ಬಳಿ ಚಿಕಿತ್ಸೆ ಕೊಡ್ಸೋಕ್ಕೆ ಕರ್ಕೊಂಡು ಹೋಗ್ತಾನೆ. ಅನೇಕ ದಿನಗಳ ಒದ್ದಾಟದ ನಂತರ ಅವಳು ಸರಿ ಹೋಗ್ತಾಳೆ. ಇದನ್ನೇ ಹೇಳೋದು, ಚಿಕಿತ್ಸೆಗಳ ಮೂಲಕ ಕಲಿಯೋದ್ರ ಮೂಲಕ ಹೊಸ ಜನ್ಮ ಪಡ್ಕೋಬಹುದು. ನಾವು ಕೇರ್ಲೆಸ್ ಮಾಡೋದು, ಇದರಲ್ಲೇನಿದೆ ಅಂದ್ಕೊಳ್ಳೋದು ಮಾಡ್ತಾ ಇರ್ತೀವಿ, ಬಟ್ ಎಷ್ಟು ಇಂಪಾರ್ಟೆಂಟ್ ಅಂತ. ಅಫ್ಕೋರ್ಸ್ ನನ್ನ ಲೈಫಲ್ಲಿ ಥೆರಪಿಗಳು, ಕಲಿಕೆನೇ ನನ್ನ ನನ್ನ ಹೊಸ ರೂಪನ ನನಗೆ ಕೊಟ್ಟಿದ್ದು. ಸೊ ಯಾರು ಕಲಿಯೋದಕ್ಕೆ ಹೆದರ್ತಾರೆ, ಯಾರು ಬದಲಾವಣೆಗೆ ಹೆದರ್ತಾರೆ, ಅವ್ರು ಯಾವತ್ತೂ ಖುಷಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ಸೊ ಆ ಸಂಗಾತಿಗೆ ಗೊತ್ತಿತ್ತೇನೋ ಪಾಪ, ಕರ್ಕೊಂಡು ಹೋಗಿ ಥೆರಪಿ ಎಲ್ಲ ಕೊಟ್ಟು ಚಿಕಿತ್ಸೆ ಕೊಡಿಸಿ ಅನೇಕ ದಿನದ ಒದ್ದಾಟ, ಈಸಿಯಾಗಿ ಆಗಲ್ಲ ಟ್ರಾನ್ಸ್ಫಾರ್ಮೇಷನ್ನು, ಹಿಂಡಬೇಕು ಅದು, ಅವಾಗಲೇ ಕಬ್ಬಲ್ಲಿ ರಸ ಬರೋದು. ಸೊ ಚಿಟ್ಟೆ, ಕಂಬಳಿ ಹುಳ ಮೊಟ್ಟೆ ಹೊಡ್ಕೊಂಡು ಆಚೆ ಬಂದ್ರೇ ಅದು ಚಿಟ್ಟೆ ಆಗೋದು. ಹಾಗೆ ಪಕ್ಷಿಗಳು ಅದ್ರ ಮೊಟ್ಟೆ ಅದು ಹೊಡ್ಕೊಂಡು ಆಚೆ ಬಂದ್ರೇ ಅದು ಪಕ್ಷಿ ಆಗೋದು. ನಾವೇ ಹೊಡೆದ್ರೆ ಆಮ್ಲೆಟ್ ಆಗುತ್ತೆ, ಅದು ಪಕ್ಷಿ ಆಗಲ್ಲ ಅಲ್ವಾ? ಜೀವ ಜೀವ ಬರಲ್ಲ ಅದಕ್ಕೆ. ಅದಕ್ಕೋಸ್ಕರನೇ ಅನೇಕ ದಿನಗಳ ಒದ್ದಾಟ ಅನುಭವಿಸ್ಬೇಕು ನಾವು ಅದರಿಂದ ಆಚೆ ಬರಬೇಕು ಅಂದರೆ. ಅದಕ್ಕೆ ರೆಡಿ ಇದ್ರೇ ನಾವೆಲ್ಲ ಫೇಸ್ ಮಾಡೋಕ್ಕೆ ಸಾಧ್ಯ. ಈಗ ಎರಡು ಮಕ್ಕಳನ್ನು ಪಡೆದರು. ಈಗ ಅವರು ಎರಡು ಮಕ್ಕಳನ್ನ ಪಡ್ಕೊಂಡು ತನ್ನ ತಾಯಿಯ ಬಗ್ಗೆ ಇರುವ ಕಹಿ ಭಾವನೆ ಅವಳಲ್ಲಿ ಹೋಗುವುದಿಲ್ಲ. ಅವಳು ಅದರಿಂದ ಹೊರಗೆ ಬಂದು ಮಕ್ ಇಬ್ಬರು ಮಕ್ಕಳು ಮಾಡಿಕೊಂಡು ಅವ್ರ ಸಂಸಾರ ಮಾಡ್ತಾ ಇದ್ರು ಕೂಡ ತಾಯಿನ ಇನ್ನೂ ಅವಳು ಡೀಪಾಗಿ ಒಪ್ಕೊಂಡಿಲ್ಲ. ಇದರಲ್ಲಿ ತಾಯಿಯೂ ಕೂಡ ನೇರ ಹೊಣೆ ಅಲ್ಲದಿದ್ದರೂ ಸೋದರ ಮಾವನಿಂದ ತನ್ನನ್ನು ರಕ್ಷಿಸುವುದು ಅವಳ ಹೊಣೆ ಆಗಿತ್ತು ಎನ್ನುವುದು ಜಚ್ಚಿಕಳ ತಕರಾರು, ಮತ್ತು ಅದು ಸತ್ಯ ಕೂಡ. ನನ್ನ ತಾಯಿ ನಿಂತ್ಕೋಬೇಕಿತ್ತು ಅನ್ನೋದು ಇವತ್ತಿಗೂ ಅವಳಿಗೆ ಇದೆ. ನಮ್ಮೆಲ್ಲರ ಜೀವನದಲ್ಲಿ ಪಾಲಕರೊಂದಿಗೆ ಇರುವ ದಿನಗಳು ಕೆಲವೇ ವರ್ಷಗಳಾದರೂ ಆ ಹಂತವೇ ಬಹಳ ಮುಖ್ಯ. ಇಷ್ಟು ಒಳ್ಳೆ ಸೆಂಟೆನ್ಸ್ ಅಲ್ವಾ? ಸಿ, ನಾವು ಬುದ್ಧಿ ಬಂದಾಗಿಂದ ನಮ್ಮ ಪಾಲಕರ ಜೊತೆ ಎಷ್ಟು ವರ್ಷ ಇರ್ತೀವಿ ಅಂದರೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಅಂದ್ಕೊಳ್ಳೋಣ. ಟ್ವೆಂಟಿ ಒನ್ ಅಥವಾ ಟ್ವೆಂಟಿ ಫೈವ್ ಅಂದ್ಕೊಳ್ಳೋಣ. ಆಫ್ಟರ್ ಟ್ವೆಂಟಿ ಫೈವ್ ಇಯರ್ಸ್ ನಾವು ಎಷ್ಟು ವರ್ಷ ಬದುಕಿರ್ತೀವಿ ಅಷ್ಟು ವರ್ಷ ಬದುಕೋದು ನಾವು ನಮ್ಮ ಸಂಗಾತಿಯ ಜೊತೆ ಅಥವಾ ನಮ್ಮ ನಮ್ಮ ಲೈಫಲ್ಲಿ ನಾವು ಬದುಕ್ತೀವಿ, ಪೇರೆಂಟ್ಸ್ ಜೊತೆ ಅಲ್ಲ. ಆದರೆ ನಮ್ಮ ಇಪ್ಪತ್ತಾರು ವರ್ಷದಿಂದ ನೂರು ವರ್ಷ ನಾವು ಬದುಕ್ತೀವಿ ಅಂದ್ರೂ ಅಷ್ಟು ವರ್ಷಗಳ ಜೀವನಾನ ನಾವು ಹೇಗೆ ಜೀವಿಸ್ತೀವಿ ಅನ್ನೋದು ಇಪ್ಪತ್ತೈದು ವರ್ಷ ನಾವು ಹೇಗೆ ನಮ್ಮ ತಂದೆ ತಾಯಿ ಜೊತೆ ಬದುಕಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ that ಬಾಲ್ಯ ತುಂಬ ಇಂಪಾರ್ಟೆಂಟ್. ನಮ್ಮ ಮಕ್ಕಳ ಬಾಲ್ಯನ ನಾವು ಚೆನ್ನಾಗಿ ನೋಡ್ಕೋಬೇಕು.
ಸೊ ಈ ಆಗ ನಮಗೇನು ಅನುಭವವಾಗಿತ್ತೋ ಎನ್ನುವುದರ ಪರಿಣಾಮವೇ ಪರಿಣಾಮ ವಯಸ್ಸಿಗೆ ಬಂದಾಗ ತೋರತೊಡಗುತ್ತದೆ. ಆಗಲೇ ಹೇಳಿದಂತೆ ಆತ್ಮವಿಶ್ವಾಸದ ಕೊರತೆ, ನಂಬಿಕೆಯ ಕೊರತೆ, ಅಭದ್ರತೆ, ಬೇಸರ, ಒಂಟಿತನ, ಸಿಡುಕು, ಮುಂಗೋಪ, ಅಸಹನೆ ಇಂಥ ಋಣಾತ್ಮಕ ಭಾವನೆಗಳು ಚಾಲೆಂಜಿಂಗ್ ಆದ ಬಾಲ್ಯವಿದ್ದರೆ ತಾನಾಗೇ ತಮ್ಮ ವ್ಯಕ್ತಿತ್ವವನ್ನು ತಮ್ಮ ತಾನಾಗೇ ನಮ್ಮ ವ್ಯಕ್ತಿತ್ವದಲ್ಲಿ ಬೆಳೆದು ಬಿಡುತ್ತದೆ. ನಮಗೆ ಗೊತ್ತಿಲ್ಲದೆ ನಮಗೆ ಇವೆಲ್ಲ ಆ್ಯಟಿಟ್ಯೂಡ್ಸ್ಗಳು ಬಂದುಬಿಡುತ್ತೆ, ನಾವು ಅಂತರ್ಮುಖಿಗಳಾಗ್ಬಿಡ್ತೀವಿ. ಜೊತೆಗೆ ಜನರಿಂದ ದೂರವಾಗಿ ಬದುಕಲು ಬಯಸ್ತೀವಿ. ಸಾಮಾಜಿಕ ಜೀವನವನ್ನು ನಾವು ಇಷ್ಟಪಡೋದಿಲ್ಲ, ಯಾರ ಜೊತೆಗೂ ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಿಲ್ಲ, ಯಾರ ಸಂಬಂಧಗಳನ್ನು ನಾವು ಒಪ್ಕೊಳ್ಳೋದಿಲ್ಲ. ಸ್ನೇಹ ಸಂಬಂಧಗಳಲ್ಲೂ ಸಮಸ್ಯೆ, ಸಂಸಾರದಲ್ಲೂ ಸಮಸ್ಯೆ, ಉದ್ಯೋಗದಲ್ಲೂ ಸಮಸ್ಯೆ, ಎಲ್ಲ ಕಡೆ ನಾವು ಬರೀ ಸಮಸ್ಯೆನೇ ಫೇಸ್ ಮಾಡ್ತಾ ಇರ್ತೀವಿ. ಯಾರಾದರೂ ವ್ಯಕ್ತಿತ್ವ ದೋಷದಿಂದ ಬಳಲುತ್ತಿದ್ದರೆ ಅವರನ್ನು ತೀರ ನಿಕೃಷ್ಟವಾಗಿ ಅವಮಾನಿಸುವ ಅವಮಾನಿಸುವ ಮೊದಲು ಸಣ್ಣ ಸಹೃದಯದಿಂದ ಅವರ ಬಾಲ್ಯದ ಬಗ್ಗೆ ತಿಳಿದುಕೊಳ್ಳುವುದು ಒಳ್ಳೆಯದು. ಇವತ್ತಿಂದ ನಾನು, ನೀವು ಎಲ್ಲರೂ ಕೂಡ ಯಾರಾದರೂ ಈ ಥರ ಬಿಹೇವ್ ಮಾಡ್ತಾ ಇದ್ದರೆ ಅವರ ಬಾಲ್ಯನ ತಿಳ್ಕೊಳ್ಳೋದು ಒಳ್ಳೆಯದು. ನಾನು ಇದನ್ನು ಆರ್ ಜೆ ರಾಜೇಶ್ ಅವರ ಪಾಡ್ಕ್ಯಾಸ್ಟಲ್ಲಿ ನನ್ನ ಈ ಈ ಮ್ಯಾರೇಜ್ ರಿಲೇಟೆಡ್ ಆಗಿರ್ಬೋದು ಅದರಲ್ಲಿ ಹೇಳಿದ್ದೀನಿ. ನನ್ನ ಅತ್ತೆಯ ಬಾಲ್ಯವನ್ನು ನಾನು ತಿಳ್ಕೊಂಡಾಗ, ನನ್ನ ಅತ್ತೆ ಸೊಸೆಯಾಗಿ ಬಂದಾಗ ಅವ್ರ ಜೀವನ ತಿಳ್ಕೊಂಡಾಗ ಅವ್ರು ಏನೇನು ಏನೇನು ಟ್ರಾಮಾದಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗಿದ್ದು. ಅವರ ಚೈಲ್ಡ್ಹುಡ್ ಟ್ರಾಮಾ ನೋಡಿದಾಗ ಅದಕ್ಕೆ ನನಗೆ ಆ ರೂಟ್ಗೆ ಹೋಗಿ ವರ್ಕ್ ಮಾಡೋಕ್ಕೆ ಹೆಲ್ಪ್ ಆಯಿತು. ಅವ್ರನ್ನ ನಾನು ಅವರು ಅವರು ಅಂತ ನೋಡೋದಕ್ಕಿಂತ ಅವರ ವ್ಯಕ್ತಿತ್ವ ಹೀಗಾಗೋಕ್ಕೆ ಕಾರಣ ಏನು ಅಂತ ಹುಡುಕಿದಾಗ ನನ್ನ ಅತ್ತೆ, ನನ್ನ ಹಸ್ಬೆಂಡ್ನ ಆ್ಯಕ್ ನನಗೆ ಅಕ್ಸೆಪ್ಟ್ ಮಾಡೋದಕ್ಕೆ, ಒಪ್ಕೊಳ್ಳೋದಕ್ಕೆ ಇಷ್ಟ ಆಯಿತು. ಅಂದರೆ ಸರಿ ಹೋಯ್ತು ನನಗೆ ಅದನ್ನು ಮಾಡ್ಕೊಳ್ಳೋಕ್ಕೆ. ಅದೇ ರೀತಿ ನನ್ನ ಬೇರೆ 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 ಸೆಕ್ಟರ್ಗಳಲ್ಲೂ ಕೂಡ ನಾನು ನೋಡೋ ರೀತಿ ಬದಲಾಗಿದ್ದು ಹೇಗೆ ಅಂದರೆ ಇದರಿಂದಾನೆ. ಅದಕ್ಕೆ ಯಾರಾದರೂ ಬಂದು ಅವರ ಪ್ರಾಬ್ಲಮ್ಸ್ ನಮಗೆ ಹೇಳಿದ್ರು ಕೂಡ ನಾವು ಅವರ ಅವ್ರು ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ ಅಂತಲೇ ನೋಡ್ತೀವಿ. ಪಾಪ ಅವರ ಬಾಲ್ಯ ಅಂತ ತಗೊಳ್ತೀವಿ. ಓಕೆ, ಸೊ ಇದು ನನಗೆ ಪಾಪ ಅವರ ಬಾಲ್ಯ ಅಂತ ನೋಡೋದ್ರಿಂದಾನೇ ನನಗೆ ಈಸಿಯಾಗಿ ಅಕ್ಸೆಪ್ಟ್ ಮಾಡೋಕ್ಕಾಗತ್ತೆ ಪೀಪಲ್ನ. ಸೇಮ್ ನನ್ನ ಬಾಲ್ಯನ ನಾನು ನೋಡಿಕೊಂಡು ನನ್ನನ್ನು ಹೀಲ್ ಮಾಡ್ಕೊಂಡಿದ್ದೀನಿ. ಓಕೆ, ಅದು ಅದನ್ನು ನೋಡಬೇಕಾಗಿದೆ ನಾವು. ನನ್ನ ಗಂಡ ಹೀಗೆ ಅನ್ನೋಕ್ಕಿಂತ ಒಂದು ಸ್ವಲ್ಪ ಟ್ರಾವೆಲ್ ಮಾಡಿ. ಸಿ, ನಂಗೆ ನೆನಪಿದೆ, ಒಂದು ಮಗು, ಒಂದು ಹುಡುಗಿ ಬಂದಿದ್ಲು, ಈಗಲೂ ಇದ್ದಾರೆ ಅವ್ರ ಫ್ಯಾಮಿಲಿ ನಮ್ಮ ವರ್ಕ್ಶಾಪಲ್ಲಿ. ಆ ಹುಡುಗಿ ಅವಳ ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಇಷ್ಟ, ಬಟ್ ಅಪ್ಪನ ಪ್ರೆಷರ್ಗೆ ಇಂಜಿನಿಯರಿಂಗ್ ತೊಗೊಂಡ್ಬಿಟ್ಟಿದ್ದಾರೆ. ಇಂಜಿನಿಯರಿಂಗ್ ಒಳ್ಳೆ ಸ್ಕೋರಲ್ಲೇ ಪಾಸ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಕೆಲ್ಸಕ್ಕೆ ಹೋಗು ಅಂತ. ಆ ಹುಡುಗಿ ನಾನು ಆ್ಯಕ್ಟರ್ ಆಗಬೇಕು ಅಂತ, ನಾನು ಆ್ಯಕ್ಟ್ ಮಾಡಬೇಕು ಆ್ಯಕ್ಟ್ ಮಾಡಬೇಕು ಅಂತ. ಮ್ಯಾಮ್ ನಂಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ತಂದೆನ ಯಾವ ಲೆವೆಲ್ಗೆ ಹೇಟ್ ಮಾಡ್ತಾಯಿದ್ಲು ಅಂದರೆ ಹೆವಿ ಹೇಟ್ ಮಾಡ್ತಾಯಿದ್ಲು ಅವರಪ್ಪನ್ನ ಒಂದು. ಆಮೇಲೆ ಅವರ ತಂದೆ ಅವರ ಮಗುಗೆ ಅಂದರೆ ಆ ಹುಡುಗಿಗೆ ಯಾವ ಥರ ಪನಿಷ್ಮೆಂಟ್ ಕೊಡ್ತಾ ಇದ್ದಿದ್ದು ಅಂದರೆ, ಏನಾದರೂ ತಿಂಡಿ ತಂದು ಕೊಟ್ಬಿಟ್ಟು ಬಾತ್ರೂಮಲ್ಲಿ ಕೂರಿಸ್ಬಿಟ್ಟು ತಿನ್ನಿಸೋದು, ನೀನು ಅಲ್ಲೇ ತಿನ್ನೋಕ್ಕೆ ಯೋಗ್ಯತೆ ನಿನಗೆ ಅಂತ. ಆ ಹುಡುಗಿ ಹತ್ಕೊಂಡು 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 ಎಲ್ಲ ಹೇಳಿದಾಗ ಅವಳಿಗೆ ಫಸ್ಟು ನಾವು ಏನು ಥೆರಪಿ ಮಾಡ್ಬೇಕು ಅದನ್ನು ಮಾಡಿ, ಅವಳ ತಂದೆ ಜರ್ನಿನ ಒಂದ್ಸಲ ನಾನು ನೋಟ್ ಮಾಡ್ಕೊಂಡು ನಿನ್ನ ತಂದೆ ಬಗ್ಗೆ ಎಷ್ಟು ಗೊತ್ತಿದೆ ಏನು ಅಂತೆಲ್ಲ ಮಾಡ್ತಾ ಬಂದಾಗ ಅವಳ ತಂದೆಯ ಒಂದು ಪಿಕ್ಚರ್ನ ಅವಳಿಗೆ ಕೊಟ್ಟು ಇದನ್ನು ನೀನು ಓದ್ಬಹುದಾ ಅಂದಾಗ ಅವಳು ಅವರ ತಂದೆ ಜರ್ನಿ ಮಾಡಿದಾಗ ಅವಳಿಗೆ ತುಂಬ ನೋವಾಯಿತು, ನನ್ನಪ್ಪ ಇಷ್ಟು ಪೇನ್ ಅನುಭವಿಸಿದ್ದಾರೆ ಅಂತ. ಈಗ ನಿನ್ನಪ್ಪನ್ನ ಈ ಥರ ನೋಡು, ಪಾಪ ಅವ್ರಿಗೆ ಸಿಗದೆ ಇರೋದನ್ನ ನಿನ್ಗೆ ಹೇಗೆ ಕೊಡೋಕ್ಕೆ ಸಾಧ್ಯ ಅಂತ ಸ್ವಲ್ಪ ಅರ್ಥ ಮಾಡಿಸಿ ಬೇರೆ ಬೇರೆ ಟೆಕ್ನಿಕ್ಸ್ಗಳು and even through the energy ನಾವೆಲ್ಲ ಅದನ್ನು ಮಾಡಿದ್ಮೇಲೆ ಖುಷಿ ಏನು ಗೊತ್ತಾ, ಇವತ್ತು ತುಂಬ ಚೆನ್ನಾಗಿದ್ದಾರೆ. ಅವಳು ಹೇಳಿದ್ಲು, ಮ್ಯಾಮ್ ನನ್ನ ತಂದೆ ಬದಲಾದ್ರ ನಾನು ಬದಲಾದ್ನ ನಂಗೆ ಗೊತ್ತಾಗ್ತಾ ಇಲ್ಲ, ನನ್ನ ತಂದೆ ನನ್ನನ್ನು ಆ್ಯಕ್ಟಿಂಗ್ ಕ್ಲಾಸ್, ಇವತ್ತು ತುಂಬ ಒಳ್ಳೆ ಆರ್ಟಿಸ್ಟ್ ಆಗಿದ್ದಾಳೆ ಮಂಡ್ಯ ರಮೇಶ್ ಸರ್ ಟೀಮಲ್ಲಿ. ಸೊ ಇವೆಲ್ಲವೂ ಸಾಧ್ಯ ಆಗಿದೆ, ತುಂಬ ಚೆನ್ನಾಗಿ ಬಾಂಡಿಂಗ್ ಕ್ರಿಯೇಟ್ ಆಗಿದೆ. ಹಾಗಾಗಿ ಮಕ್ಕಳು ಇದನ್ನು ಮಕ್ಕಳು ತಮ್ಮ ತಂದೆ ತಾಯಿಯೊಂದಿಗೆ ಯೊಂದಿಗೆ ಮಾಡಬೇಕು. ಅಂದರೆ ಪೇರೆಂಟ್ಸ್ ಮಕ್ಕಳ ಜೊತೆಗೂ ನೋಡಬೇಕು, ಮಕ್ಕಳು ತಂದೆ ತಾಯಿ. ಅದನ್ನೇ ಹೇಳ್ತಿರೋದು ನಾನು. ಆ ಹುಡುಗಿಗೆ ಅವರ ತಂದೆಯ ಜರ್ನಿ ತೋರಿಸಿದ್ದಕ್ಕೆ ಅವಳಿಗೆ ಅಕ್ಸೆಪ್ಟ್ ಆಯಿತು, ಅವಳು ಹೀಲ್ ಆದ್ಲು, ಇಂಡೈರೆಕ್ಟ್ಲಿ ಅವ್ರ ತಂದೆ ಹೀಲ್ ಆದರು, ಇವತ್ತು ಅವ್ರು ಚೆನ್ನಾಗಿದ್ದಾರೆ. ಓಕೆ, ಇದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಗೊತ್ತಿದ್ದು ಸುಮ್ಮನಿರೋದು ನಮಗೆ ನಮ್ಮ ತುಂಬ ಕ್ರೂರವಾಗಿ ನೋ ನಡೆಸ್ಕೊಳ್ತಿದ್ದಾರೆ ಒಬ್ಬ ತಂದೆ ಒಬ್ಬ ತಾಯಿ ಮಗುನ ಅಂದರೆ, ಆ್ಯಸ್ ಎ ಅಮ್ಮ ಆ್ಯಸ್ ಎ ಅಪ್ಪ ನಾವು ಅದನ್ನು ಕಾಪಾಡೋದು ನಮ್ಮ ಜವಾಬ್ದಾರಿ. ಹೆಂಡತಿ ಅಥವಾ ಗಂಡಂಗೆ ಈ ರೀತಿ ನಡೆಸ್ಕೋಬೇಡಿ ಅಂತ ಹೇಳೋದು ನಮ್ಮ ಜವಾಬ್ದಾರಿ, ಅದನ್ನು ಮಾಡಬೇಕು. ಇದೆಲ್ಲ ತುಂಬ ಸೂಕ್ಷ್ಮವಾಗಿ ಮಾಡೋ ಕೆಲಸ. ಅಫ್ಕೋರ್ಸ್ ನಮ್ಮ ಮನೇಲಿ ನಮ್ಮ ಅಣ್ಣನ ಮಗ ಆಗಿರ್ಬೋದು, ನನ್ನ ಹಸ್ಬೆಂಡ್ ಅವ್ರ ಅಕ್ಕನ ಮಕ್ಕಳಾಗಿರ್ಬೋದು, ನನ್ನ ಮಗ ಆಗಿರ್ಬೋದು, ನನ್ನ ಇನ್ನೊಬ್ಬ ಅಣ್ಣನ ಮಗಳಾಗಿರ್ಬೋದು, ಅವರೆಲ್ಲರಿಗೂ ಕೂಡ ಬುದ್ಧಿ ಹೇಳುವಂಥ ರೈಟ್ಸ್ ನಮ್ಮ ಮನೇಲಿ ನನ್ನ ಅಣ್ಣ, ನನ್ನ ನನ್ನ ಭಾವ ಎಲ್ಲರೂ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಒಂದೇ ಒಂದು ಏಟು ನಾನು ಹೊಡೆಯಲ್ಲ, ನಾನು ಮಾಡೋದಿಷ್ಟೇ, ಒಂದು ಸ್ವಲ್ಪ ರೂಮ್ಗೆ ಹೋಗಿ ಡಿಸ್ಕಷನ್ ಮಾಡೋಣ ಅಂದ ತಕ್ಷಣ ಮಕ್ಳಿಗೆ ಗೊತ್ತಾಗತ್ತೆ, ಎಸ್ ಈಗ ಅತ್ತೆ ಏನೋ ಹೇಳ್ತಾರೆ ಅಂತ. ಬಂದು ಕೂರಿಸ್ಕೊಂಡು ಅವ್ರೇನಾದ್ರು ಅಳ್ತಾ ಇದ್ರೆ ಏನಾದರೂ ಮಾಡ್ತಿದ್ರೆ ಕರ್ಕೊಂಡೋಗಿ ಬಾಗ್ಲು ಹಾಕ್ಬಿಟ್ಟು ಕಾಮ್ ಡೌನ್, ನನಗೆ ಅರ್ಥ ಆಯಿತು ನಿಂಗೆ ಪೇನ್ ಆಯಿತು ಅಂತ ಅಂದ್ಬಿಟ್ಟು ಅವ್ರ ಮಿಸ್ಟೇಕ್ಸ್ನ ಅರ್ಥ ಮಾಡಿಸ್ಬಿಟ್ಟು, ಓಕೆ ಅದರಿಂದ ನಿನಗೇನು ಪೇನ್ ಆಯಿತು, ಅದರಿಂದ ನೀನೇನು ಡ್ಯಾಮೇಜ್ ಮಾಡಿಕೊಂಡೆ, ನೀನು ಮಾಡಿದ ಖಂಡಿತ ತಪ್ಪಲ್ಲ, ಆದರೆ ಅದರಿಂದ ನಿನಗೇನು ಎಫೆಕ್ಟ್ ಆಯಿತು ಅಂತ ಹೇಳಿಬಿಟ್ಟು ನಾನು ಯಾಕೆ ಕಂದ ಇದನ್ನು ನಿಮ್ಗೆ ಹೇಳ್ತೀನಿ ಅಂದರೆ ನಮ್ಮ ಒಳ್ಳೇದಕ್ಕೆ, ನಿಮ್ಮ ಒಳ್ಳೇದಕ್ಕೆ ನಾನು ಯಾಕೆ ಹೇಳ್ತೀನಿ ಅಂದರೆ ನೀವು ನನ್ನ ಪ್ರೀತಿಸ್ತೀರಾ ಅದಕ್ಕೆ. ಆ್ಯಂಡ್ ನಾನು ಯಾಕೆ ಪಕ್ಕದ ಮನೆ ಹುಡುಗಂಗೆ ಹೇಳಲ್ಲ, because ನಾನು ನಿಮ್ಮವರು ಅದಕ್ಕೆ ಹೇಳ್ತೀರಾ. ಈ ಒಂದು ಕ್ರಿಯೇಷನ್ ಮಕ್ಕಳಲ್ಲಿ ಮಾಡಿರೋದ್ರಿಂದ ಮಕ್ಕಳು ನನ್ನನ್ನು ಅಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ. ಆ್ಯಂಡ್ ಮಕ್ಕಳು ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ಯಾವುದಾದ್ರೂ ಒಂದು ಸೆಕೆಂಡಲ್ಲಿ ನಾನು ಅಕ್ಸೆಪ್ಟ್ ಮಾಡ್ತೀನಿ, ಟೈಮ್ ಕೊಡೋಣ ಅವ್ರಿಗೆ ಅಂತ. ಸೊ ಈ ಬಾಂಡಿಂಗು ಇದನ್ನು ನಾವು ಬೆಳೆಸ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ಮನೇಲಿ ಯಾರು ಕೈ ಎತ್ತೋದು ಹೊಡೆಯೋದು ಇದು ಯಾವುದೂ ಮಾಡಲ್ಲ. ಸೊ ನಮಗೆ ಗೊತ್ತಾಗುತ್ತೆ ಪೇರ್ ಲೈಕ್ ಮಕ್ಕಳುಗಳು ಹೇಗೆ ಬೆಳೀತಿದ್ದಾರೆ ಅಂತ. ಸೊ ಏನೇ ಆಗಿರ್ಬೋದು, ನಮ್ಮ ಮಕ್ಕಳಿಗೆ ದೌರ್ಜನ್ಯ ನಡೀತಿದೆ ಅಂದರೆ ಸ್ಟ್ಯಾಂಡ್ ತೊಗೊಳ್ಳೋದು ನಮ್ಮ ಜವಾಬ್ದಾರಿ. ಸ್ಟ್ಯಾಂಡ್ ತೊಗೊಳ್ಳೇಬೇಕು, ನೆನ್ಪಿಟ್ಕೊಳ್ಳಿ. ನೀವು ಆ್ಯಸ್ ಎ ಅಮ್ಮ ಆ್ಯಸ್ ಎ ಅಪ್ಪ ನೀವು ತೊಗೊಳ್ಳಿಲ್ಲ ಸ್ಟ್ಯಾಂಡ್ ಅಂದರೆ ನಿಮ್ಮನ್ನು ಮಕ್ಕಳು ಹೇಟ್ ಮಾಡ್ತಾರೆ. ಈ ಥರ ಸುಮಾರು ಸ್ಟೋರೀಸ್ ನನ್ನ ಹತ್ರ ಇದೆ.
ಇವತ್ತು ಅದರಿಂದ ಹೊರಗೆ ಬಂದಿದ್ದಾರೆ. ತಾಯಿ ನನಗೆ ಕಾಲ್ ಮಾಡಿ ಕೇಳಿ ಈ ವಿಷಯದಿಂದ ನಾನು ಹೇಗೆ ಸ್ಟ್ಯಾಂಡ್ ತಗೋಬೇಕು ಅಂತ ಅದನ್ನು ಸ್ಟ್ಯಾಂಡ್ ತಗೊಂಡು ಹೊರಗೆ ಬಂದಿದ್ದಾರೆ. ಸಾಕಷ್ಟು ಆಗಿದೆ. ಆ್ಯಂಡ್ ಈ ಒಂದು ಜೆಸಿಕಾಳ ತಾಯಿ ಈ ಥರ ಇರೋದಕ್ಕೆ ಕಾರಣ ಏನಿರ್ಬೋದು, ಅವ್ರಿಗೇನೆಲ್ಲ ಪ್ರಾಬ್ಲಮ್ ಆಗಿರ್ಬೋದು ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಸೊ ಇಷ್ಟ್ರ ಜೊತೆಗೆ ಈಗ ನಾವು ನೆಕ್ಸ್ಟು ಇನ್ನೊಂದು ಚೂರೇನೋ ಅರ್ಥ ಮಾಡ್ಕೋಬೇಕಾಗಿದೆ, ಅದು ಯಾವುದು ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. ಇವತ್ತು ನಿಮ್ಗೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.